Good morning. Just ಈಗ ಎದ್ದೆ ಫ್ರೆಂಡ್ಸ್. ಎಲ್ಲರೂ ಅಂದ್ಕೊಳ್ತಿರ್ತೀರಾ ಒನ್ ವೀಕ್ ಆಯಿತು ಎಲ್ಲೋಗ್ಬಿಟ್ರು ಅಂತ. ನಾನು ಸ್ವಲ್ಪ ಬ್ಯುಸಿ ಇದ್ದೆ. Hi, good morning. ಬಾಗಿಲು ತೆಗೆದು ಕೂಡಲೇ ಓಡ್ ಬಂದುಬಿಟ್ರು ನೋಡಿ ಫ್ರೆಂಡ್ಸ್ ಇವರು. ಓಕೆ, ಒನ್ ಸೆಕೆಂಡ್ ಫ್ರೆಂಡ್ಸ್, ಹಾಲನ್ನ ಇಟ್ಬಿಟ್ಟು ಹೋಗಿದ್ದಾರೆ. ಇವತ್ತು ಆ್ಯಕ್ಚುಲಿ ಲೇಟು ಏಳುವಾಗಲೇ ಏನೂ ಕೆಲಸ ಆಗಿಲ್ಲ. ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ ನಿಮ್ಮೆಲ್ಲರ ಜೊತೆ. ನೋಡಿ ಇಲ್ಲಿ ಹೋದರು ಊಟಕ್ಕೆ waiting. Hi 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 hi. ಹಾಲು ಬಂದಿದೆ, ಹಾಲನ್ನ ಇಟ್ಬಿಟ್ಟು ಹೋಗಿದ್ದಾರೆ ಗೇಟಲ್ಲಿ. ಹಾಲು ತಗೊಂಡು ಹಾಲು ಬಿಸಿ ಮಾಡಿ ಕಾಫಿ ಮಾಡಬೇಕು. ನೋಡಿ ಅಲ್ಲಿ ತೆಂಗಿಂದು ಗರಿ ಬೇರೆ ಬಿದ್ದಿದೆ, ಎತ್ತಾಕಬೇಕು. ಮತ್ತು ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಎಲ್ಲ ಅಕ್ಷಯ ತೃತೀಯ ಎಲ್ಲ ಜೋರ? ಹಾಗೆ ನಾನು ಕೂಡ ನಿನ್ನೆ ಹೋಗಿದ್ದೆ. ಸೊ ನಾನು ಯಾವಾಗಲೂ ಜೋಯಾಲುಕ್ಕಾಸ್ ಹೋಗೋದು, ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ. ಆದರೂ ಒಂದು ಸಣ್ಣ ಕ್ಲಿಪ್ ತೊಗೊಂಡಿದ್ದೇನೆ ಅಷ್ಟೇ, ಒಂದು ಸಿಂಪಲ್. ನಾನೇನಷ್ಟು ದೊಡ್ಡ ಪರ್ಚೇಸ್ ಏನು ಮಾಡಲಿಲ್ಲ. ಅಕ್ಷಯ ತೃತೀಯಲ್ಲಿ ಗೋಲ್ಡೇ ಪರ್ಚೇಸ್ ಮಾಡಬೇಕಂತೇನೂ ಇಲ್ಲಲ್ಲ, ಏನೋ ಸಿಂಪಲ್ಲಾಗಿ ತೊಗೊಂಡೆ, ಗೋಲ್ಡು ಸಿಲ್ವರು ಸಿಂಪಲ್ಲಾಗಿ. Okay, come on, let's go. ಹಾಲು ತೊಗೊಂಡು ಹೋಗ್ತಾ ಇದ್ದೇನೆ. ಕಾಫಿ ಮಾಡಿ ಸಿಗೋಣ. ಹಾಲು ಫಸ್ಟು ಕಾಫಿ ಕುಡಿಬೇಕು, ತುಂಬ ಒಂಥರ ಏನೋ ಆಗ್ತಾಯಿದೆ. ನಾವು ಬರುವಾಗ ನೈಟ್ ಆಗಿತ್ತು, ಹಾಗಾಗಿ ಬಂದ ಕೂಡಲೇ ಬೇಗ ಮಲಗಿಬಿಟ್ಟಿದ್ದು. ಹಾಗೆ ಕಾಫಿ ಕುಡಿದ್ಬಿಟ್ಟು ಬೇರೆ ಕೆಲಸ. Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ.
ಓಕೆ, ಸ್ನಾನ ಆಯಿತು, ದೇವರ ಪೂಜೆ ಆಯಿತು, ಕಾಫಿ ಕುಡಿಬೇಕಂತ ಕಾಫಿ ಕುಡಿತಾ ನಿಮ್ಮ ಜೊತೆ ಮಾತಾಡೋಣ. ಸ್ವಲ್ಪ ಹೊತ್ತು ಬೆಳಗ್ಗೆ ಇದ್ದಾಗಿಂದ ಅದು ಇದು ತುಂಬ ಕೆಲಸಗಳಿರತ್ತೆ. ಮನೆಯಲ್ಲಿ ಒಬ್ಬಳೇ ಇದ್ದರೂ ಕೂಡ ಮಾಮೂಲು ಕೆಲಸಗಳು ಮಾಡೋದು ಮಾಡಲೇಬೇಕು, ಏನು ಮಾಡೋ ಹಾಗಿಲ್ಲ ಅಲ್ವಾ ಫ್ರೆಂಡ್ಸ್? ಹಾಗೆ ಮತ್ತು ಇವತ್ತು ಯಾರೋ ಒಂದಿಬ್ಬರು ಕೆಲ್ಸಕ್ಕೆ ಬರ್ತಾರೆ, ಅವ್ರಿಗೂ ಕೂಡ ಟಿಫನ್ ಆಗಬೇಕು, ಮಾಡಬೇಕು ರೆಡಿ. ಏನಾದರೂ ಸಿಂಪಲ್ಲಾಗಿ ಮಾಡ್ತೇನೆ. ನಮ್ಮ ಸೈಡೆಲ್ಲ ಜಾಸ್ತಿ ಅಕ್ಕಿ ರೊಟ್ಟಿ ಇದೆಲ್ಲ. ಆದರೆ ಇವತ್ತು ರೊಟ್ಟಿ ಎಲ್ಲ ಮಾಡೋ ಅಷ್ಟು ಪೇಷನ್ಸ್ ನನಗಿಲ್ಲ. ಹಾಗಾಗಿ ಬೇರೆ ಏನಾದರೂ ಲೆಮನ್ ರೈಸ್ ಎಂತಾದರೂ ಮಾಡ್ತೇನೆ, ಪುಳಿಯೋಗರೆ ಬೇಗ ಆಗುತ್ತಲ್ಲ ಹಾಗೆ. ಎನಿವೆ ಫ್ರೆಂಡ್ಸ್, ಮತ್ತು ಇವತ್ತು ಕಾರ್ಮಿಕರ ದಿನಾಚರಣೆ. ಎಲ್ಲರಿಗೂ, ನಾವು ಕಾರ್ಮಿಕರೇ, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ನಾವು ಮನೇಲಿರೋ ಹೆಂಗಸ್ರಿಗೆ ಮಾತ್ರ ಯಾವ ರೆಸ್ಟು ಇಲ್ಲ, ಏನಿಲ್ಲ, ಮಾಮೂಲು ಅಲ್ವಾ? ಹ್ಞೂ ಮತ್ತು ಕೆಲವೊಬ್ಬರು ಕಮೆಂಟ್ ಮಾಡ್ತಾಯಿದ್ರಿ, ಮೆಸೇಜ್ ಮಾಡ್ತಾಯಿದ್ರಿ, ನನ್ನ ತುಂಬ ಪ್ರೀತಿ ಮಾಡೋರು, ಏನು ಮೇಡಮ್ ಎಲ್ಲೋದ್ರಿ, ಹೇಗಿದ್ದೀರಾ, ಏನು ಅಂತ ಮೆಸೇಜ್ ಮಾಡ್ತೀರಾ. ಇನ್ನು ನಿಮಗೆ ಗೊತ್ತಲ್ಲ, ಅಪೋಸಿಟ್ಗಳು ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡೋರು, ಅವರು ಏನು ಹೋಗ್ಬಿಟ್ರಾ, ಫುಲ್ ಪರ್ಮನೆಂಟ್ ರೆಸ್ಟಾ ಅಂತೆಲ್ಲ ಮಾಡ್ತಾರೆ. ಏನಿಲ್ಲ, ನನಗೆ ಸ್ವಲ್ಪ ಒಂದು ತ್ರೀ ಫೋರ್ ಡೇಸ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ನನಗೆ ಲಾಗ್ನ ಮಾಡೋಕ್ಕಾಗಿರಲಿಲ್ಲ ಫ್ರೆಂಡ್ಸ್, ಅಷ್ಟೇ, ಬೇರೆ ಇನ್ನೇನಿಲ್ಲ. ಆದರೂ ಸಿಂಪಲ್ ಸಿಂಪಲ್ ಶಾರ್ಟ್ಸ್ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ. ಮೊನ್ನೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಹೋದರ, ನಮ್ಮೆಲ್ಲರ ಅಣ್ಣ, ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಬರ್ಡೇ ಇತ್ತು. ಅದಕ್ಕೊಂದು ಸಣ್ಣ ಕ್ಲಿಪ್ ಹಾಕಿದ್ದೆ, ಅವರಿಗೆ ವಿಶ್ ಮಾಡೋಣ ಅಂತೇಳ್ಬಿಟ್ಟು. ಅದಕ್ಕೂ ಕೂಡ ಸುಮಾರು ಬ್ಯಾಡ್ ಕಮೆಂಟ್ ಸ್ಟಾರ್ಟು. ನೋಡ್ತೇನೆ ಅಷ್ಟೇ, ದಿನ ಸಾಯೋರಿಗೆ ಅಳೋರು ಯಾರು, ತಲೆನೇ ಕೆಡಿಸ್ಕೊಳ್ಳಲ್ಲ ಅಷ್ಟೇ. ಮತ್ತೇನು ಅಪ್ಪ, ಬೆಳಗ್ಗೆನೆ ತಲೆಗೆಲ್ಲ ಸ್ನಾನ ಮಾಡಿದೆ ಫ್ರೆಂಡ್ಸ್, ಆದರೂ ಕೂಡ ಸೆಕೆ ತಡಿಯೋಕ್ಕಾಗ್ತಾ ಇಲ್ಲ, ಇಷ್ಟು ಬೆಳಗ್ಗೆನೇ ಸೆಕೆ ಆಗ್ತಾಯಿದೆ. ಅದಕ್ಕೆ ಕಿಚನ್ನಲ್ಲಿ ಕೂರೋಕ್ಕಾಗಲ್ಲ, ಅಲ್ಲಿ ಡೈನಿಂಗ್ ಹಾಲಲ್ಲಂತೂ ನಮಗೆ ತುಂಬ ಸೆಕೆ ಆಗುತ್ತೆ. ಹಾಗಾಗಿ ಇಲ್ಲೇ ಹಾಲಲ್ಲಿ ಬಂದು ಕೂತ್ಕೊಂಡೆ. ಫಸ್ಟ್ ಒಂದು ಕಾಫಿ ಕುಡಿಯೋಣ, ಒಂದು ಫ್ರೆಶ್ ಅನ್ಸತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನಿನ್ನೆ ಅಕ್ಷಯ ತೃತೀಯ ಅಲ್ಲ, ನಾನು ರೆಗ್ಯುಲರಾಗಿ ಅಲ್ಲಿ ನಾನು ಜೋಯಲುಕಾಸೆ ಹೋಗೋದು ಫ್ರೆಂಡ್ಸ್. ಮತ್ತು ಅಲ್ಲಿ ನಂದೊಂದು ಸ್ಕೀಮು ಎಲ್ಲ ಕೂಡ ಇದೆ, ಯಾವಾಗಲೂ ಮಾಡ್ಕೊಳ್ತಾ ಇರ್ತೇನೆ, ಸ್ಕೀಮನ್ನ ಕಟ್ತೇನೆ ನಾನು. ಈ ಸಲ ಕೂಡ ನಂದು ಸ್ಕೀಮ್ ಇತ್ತು. ಹಾಂ ಹಾಂ ಸ್ಕೀಮ್ ಇರಲಿಲ್ಲ. ಕಳೆದ ಸಲ ನಾನು ಗೋಲ್ಡ್ ತೊಗೊಂಡೆ ಲಾಸ್ಟ್ ಮಂತು, ಬ್ಯಾಲೆನ್ಸ್ ಉಳಿದಿದ್ದು ದುಡ್ಡು ಸ್ವಲ್ಪ ಅಲ್ಲೇ ಇತ್ತು. ಮತ್ತೇನು ಅಕ್ಷಯ ತೃತೀಯ ಅಲ್ಲ, ಏನಾದರೂ ತೊಗೊಳ್ಳೋಣ ಅಂದ್ಕೊಬಿಟ್ಟು ಹೋದೆ. ಅದ್ರ ಒಳಗೆಲ್ಲ ತುಂಬ ಫುಲ್ ರಶ್ ಇತ್ತು. ನಾನು ಲಾಗ್ನ ಮಾಡೋಕ್ಕೆ, ವೀಡಿಯೋಸ್ ಮಾಡೋಕ್ಕೆ ಪೋಮೆ ಬೇಡ ಮೇಡಮ್ ಅಂತ ಹೇಳಿದ್ರು. ಈ ರಶಲ್ಲಿ ಬೇಡ, ಇನ್ನೊಮ್ಮೆ ಮಾಡ್ಬೋದು ಮಾಡಿ ಮೇಡಮ್ ಅಂತ ಅಲ್ಲಿ ಮ್ಯಾನೇಜರು. ಹಾಗಾಗಿ ನಾನು ಒಂದು ಜಸ್ಟ್ ಒಂದು ಕ್ಲಿಪ್ ತಗೋ ತಗೊಂಡೆ ಅಷ್ಟೆ. ಮತ್ತು ನಾನೇನಂತ ದೊಡ್ಡದೇನು ತಗೊಳ್ಳಿಲ್ಲ ಗಿಫ್ಟು, ಅಲ್ಲ ಸಾರಿ ಗಿಫ್ಟ್ ಅಂತೀನಿ, ಆ ಗಿಫ್ಟು ಮಗಳಿಗೊಂದು ಗಿಫ್ಟು, ಇನ್ನೊಂದು ನಂದೇ ಸೆಲ್ಫ್ ಗಿಫ್ಟ್ ಅಷ್ಟೇ. ಗಿಫ್ಟೇ ಮಗಳಿಗೆ ತೊಗೊಂಡೆ ಗಿಫ್ಟ್ ಅಂತ, ಇನ್ನೊಂದು ನನಗೆ ನಾನೇ ತೊಗೊಂಡೆ. ಒಂದು ಸೆಕೆಂಡ್, ಒಂದು ಸಿಲ್ವರ್, ಇನ್ನೊಂದು ಗೋಲ್ಡಲ್ಲಿ ತೊಗೊಂಡೆ. ಏನಂತ ಹೇಳಿ ನಾನು ವಾರ್ಡ್ರೋಬಲ್ಲಿ ಆಲ್ರೆಡಿ ಇಟ್ಬಿಟ್ಟಿದ್ದೇನೆ. ಹಾಗಾಗಿ ಗೋಲ್ಡಲ್ಲಿ ಫಸ್ಟ್ ತೋರಿಸ್ತೇನೆ. ಗೋಲ್ಡಲ್ಲಿ ಏನಂತ ಹೇಳಿದ್ರೆ ಇದೊಂದು ಸಿಂಪಲ್ ಲಕ್ಷ್ಮಿ ಕಾಸು, ಅಕ್ಷಯ ತೃತೀಯಲ್ಲಿ ಲಕ್ಷ್ಮಿ ಕಾಸು ಇರಲಿ ಅಂತ ಹೇಳ್ಬಿಟ್ಟು ಇದು ಎರಡು ತಗೊಂಡೆ. ಕಾಣಿಸ್ತಿದೆಯಾ ನನ್ನ ಕೈಯಲ್ಲಿ ಹಿಡಿದು? ಇದು ಚಿಕ್ಕದು, just one and half gram ಏನೋ ಇದೆ. ತುಂಬ ಚೆನ್ನಾಗಿದೆ. ಇದು ಯಾಕಂತ ಹೇಳಿದ್ರೆ ನಂದು ಶಾರ್ಟ್ ಒಂದು ಸಣ್ಣ ಸಣ್ಣ ಬೀಡ್ಸದು, ಬ್ಲ್ಯಾಕ್ ಬೀಡ್ಸದು ಒಂದು ಶಾರ್ಟ್ ಒಂದು ಇಷ್ಟೇ, ಒಂದು ಇಷ್ಟು ಸರ ಇದೆ. ಅದಕ್ಕೆ ಪೆಂಡೆಂಟ್ ಇರಲಿಲ್ಲ, ಅದಕ್ಕಾಗತ್ತೆ ಅಂತ ತಗೊಂಡೆ. ನನ್ನ ಮಗಳು ಕೂಡ ಮಮ್ಮಿ ನನಗೊಂದು ಬೇಕು, ಅವಳು ಮಾಮೂಲು ಒಂದು ಶಾರ್ಟ್ ಚೈನ್ ಹಾಕ್ಕೊತಾಳೆ. ಅದಕ್ಕೆ ಅವಳು ಯಾವಾಗಲೂ ಪೆಂಡೆಂಟ್ ಹಾಕ್ಕೋತಾ ಇದ್ಲು, ನನಗೊಂದು ಬೇಕಂದ್ಲು, ಅವಳಿಗೊಂದು ನನಗೊಂದು ಇದೆ. ಎರಡರಿಂದ ತ್ರೀ ಗ್ರಾಮ್ ಇದೆ, ತ್ರೀ ಗ್ರಾಮ್ ಹಂಡ್ರೆಡ್ ಮಿಲಿ ಏನೋ ಇದು ನೋಡಿ. ಐಶ್, ಇದು ತಗೊಂಡೆ. ಅದಾದ ಮೇಲೆ ನಾನು ಆಲ್ರೆಡಿ ಕಾಲಿಗೆ ಏನೋ ಗೊತ್ತಿಲ್ಲ, ತುಂಬ ವರ್ಷಗಳಾಗಿತ್ತು ಫ್ರೆಂಡ್ಸ್ ನಾನು ಕಾಲು ಚೈನ್ ಹಾಕಿಬಿಟ್ಟು. ನನಗೆ ಯಾಕೋ ಆಸೆ ಆಗ್ತಾಯಿತ್ತು ನಾನು ಕಾಲಿಗೆ ಚೈನ್ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ಕಾಲಿಗೆ ಗೆಜ್ಜೆ ತಗೊಂಡೆ. ಅದು ನಾನು ದೈವಿ ಹಾಗೆ ತೋರಿಸ್ತೇನೆ, ನಾನು ಆಲ್ರೆಡಿ ಹಾಕೋಬಿಟ್ಟಿದ್ದೇನೆ, ಪುನಃ ಅದೀಗ ಬಿಚ್ಚಲಿಕ್ಕಾಗಲ್ಲ. ಹಾಗಾಗಿ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಏನೋ ಲೆಗ್ಗಿಗೆ ಹಾಕಿದ್ದೆಲ್ಲ ತೋರಿಸ್ತಾರೆ ಮೇಡಮ್ ಅಂತೇಳಿ. ನಿನ್ನೆ ಮನೆಗೆ ತಗೊಬಂದುಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಬಿಟ್ಟು ನಾನು ಹಾಗೆ ಹಾಕ್ಕೊಂಡೆ. ನಾನು ತೋರಿಸ್ತೇನೆ, ಎಲ್ಲ ತೋರಿಸ್ತಾರೆ ಅಂತ ತಪ್ಪು ತಿಳ್ಕೊಬೇಡಿ. ನಾನು ಆಲ್ರೆಡಿ ಕಾಲಿಗೆ ಹಾಕೋಬಿಟ್ಟಿದ್ದೇನೆ, ಪುನಃ ಅದು ಬಿಚ್ಚಿಬಿಟ್ಟು ಹಾಕ್ಕೊಳ್ಳಿಕ್ಕೆ ನನಗೆ ಕಷ್ಟ ಆಗುತ್ತೆ, ಹಾಗಾಗಿ ಹೀಗೆ ತೋರಿಸ್ತಿದ್ದೀನಿ. ಇದೊಂದು ಯಾಕೋ ತುಂಬ ಇದು ಹಾಕೋಬೇಕಂತೇನೋ ಆಸೆ ಆಗ್ತಿತ್ತು, ಹಾಗಾಗಿ ತಗೊಂಡೆ. ಆ್ಯಕ್ಚುಲಿ ನಾನು ಜಾಸ್ತಿ ಜೀನ್ಸ್ ಎಲ್ಲ ಹಾಕ್ತೇನೆ, ಮತ್ತು ಅದ್ರ ಜೊತೆಗೆ ಸ್ಯಾರಿ ನಿಮಗೆ ಗೊತ್ತಿದೆ, ಸಲ್ವಾರ್ ಹಾಕೋತೇನೆ. ಆದರೂ ಟ್ರೆಡಿಷನಲ್ ಆಗಿ ಸ್ಯಾರಿ ಹಾಕಿದಾಗ ಮತ್ತು ಸಲ್ವಾರೆಲ್ಲ ಹಾಕುವಾಗ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ತಗೊಂಡೆ ಅಷ್ಟೇ. ನಮ್ಮ ಸಂವಿಧಾನದಲ್ಲಿ ಫ್ರೆಂಡ್ಸ್, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ ಅಂತ ಇದೆ. ಈಗ ಅನ್ನಿಸ್ತಾ ಇದೆ ನನಗೆ, ನಮ್ಮ ಸೌಜನ್ಯ ಹೋರಾಟದಲ್ಲಿ ನಡೀತಾ ಇರೋ ಬೆಳವಣಿಗೆಗಳನ್ನ ನೋಡಿದ್ರೆ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದಾರೆ ಎಷ್ಟೋ ವರ್ಷಗಳಿಂದ ಈ ಹೋರಾಟದಲ್ಲಿ ಇದ್ದವರು, ಆಯಿತಾ. ಈಗ ಅವರ ಕಷ್ಟಕ್ಕೆಲ್ಲ ನಮ್ಮ ಸರ್ಕಾರ ಅತ್ಯಾಚಾರಿಗಳ ಗುಲಾಮ ಆಗಿಬಿಟ್ಟಿದೆ. ಸರ್ಕಾರ ಬೇಲಿನೇ ಎದ್ದು ಹೊಲ ಮೇಯತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಸರ್ಕಾರನೇ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡ್ತಾ ಇರೋ ಹಾಗಿದೆ. ಏನು ಅತ್ಯಾಚಾರಿಗಳಿಗಾಗಿ ಅತ್ಯಾಚಾರಿಗಳಿಗೋಸ್ಕರ ಅಂತ ಆಗ್ಬಿಟ್ಟಿದೆ ಕಾನೂನು ನಮ್ಮ ದೇಶದಲ್ಲಿ. ನಾನು ಅನ್ಕೊತಾ ಇರೋದು ಎರಡು ಸರ್ಕಾರ ಇದೆ, ಒಂದು dharmasthala ಸರ್ಕಾರ, ಒಂದು ಕಾಮನ್ ಆಗಿ ನಮ್ಮ ಗೌರ್ಮೆಂಟು ಅನ್ನೋ ಥರ ಎರಡು ಸರ್ಕಾರನೇ ಎರಡು ಪಂಗಡಗಳಾಯ್ತಾ ಅಂತ ಅನ್ನಿಸ್ತಾ ಇದೆ. ಏನೆಲ್ಲ ಏನೋ ಮೊನ್ನೆ ಒಂದು ನ್ಯೂಸು ಬಂತು ನನಗೆ, ಆದರೆ ನನಗೆ ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣ ನನಗೆ ಲಾಗ್ ಮಾಡಲಿಕ್ಕೆ ಮಾಡಲಿಕ್ಕೆ ಆಗಲಿಲ್ಲ. ಲಾಸ್ಟ್ ಇಯರೇ ಯಾರಿಗೂ ಗೊತ್ತೇ ಇಲ್ಲ, ಸೀಕ್ರೆಟಾಗಿ ಅಕ್ವಿಟಲ್ ಕಮಿಟಿನ ಅಧಿಕಾರಿಗಳನ್ನ ಎಲ್ಲ ಅಧಿಕಾರಿಗಳಿಗೆ ಏನಂತ ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತ ಹೇಳಿಬಿಟ್ಟು ಕೋರ್ಟು ನಮಗೆಲ್ಲ ನೋಟಿಸ್ ಕೊಟ್ಟಿತ್ತು ಅಲ್ವಾ. ಹಾಗೆ ನಮಗೆಲ್ಲ ಅಂತ ಹೇಳಿದ್ರೆ ನೋಟಿಸ್ ಮಾಡಿತ್ತು ಸೌಜನ್ಯ ಹೋರಾಟದಲ್ಲಿ ಸೌಜನ್ಯ ನ್ಯಾಯಕ್ಕಾಗಿ ಅಕ್ವಿಟಲ್ ಕಮಿಟಿ ರಚನೆಯಾಗಿ ಇದಕ್ಕೆ ಸಂಬಂಧಿಸಿದಂಥ ಅಧಿಕಾರಿಗಳ ತನಿಖೆ ಆಗಬೇಕು ಅಂತ. ಈಗ ಏನೋ ನ್ಯೂಸ್ ಬರ್ತಾ ಇದೆ, ಆಲ್ರೆಡಿ ಅಧಿಕಾರಿಗಳು ಆ ಕೇಸಲ್ಲಿ ಇದ್ದಂಥ ಅಧಿಕಾರಿಗಳು ಕೆಲವ್ರು ಯಾರೆಲ್ಲ ಉಳ್ಕೊಂಡಿದ್ದಾರೆ ಅವ್ರದ್ದೆಲ್ಲ ಎನ್ಕ್ವೈರಿ ಆಗಿದೆ, ತನಿಖೆ ಆಗಿದೆ, ಅಲ್ಲೆಲ್ಲ ಆಲ್ರೆಡಿ ನೋಟಿಸ್ ಹೋಗಿದೆ. ಯಾರಿಗಾದರೂ ಗೊತ್ತಿರಬೇಕಲ್ಲ, ಎಲ್ಲ ಸೀಕ್ರೆಟಾಗಿ ಸಿ ಬಿ ಐಯಿಂದ ಎಲ್ಲ ನೋಟಿಸ್ ಹೋಗಿದೆ. ಏನು ನನಗಷ್ಟು ತಿಳ್ಕೊಂಡಿದ್ದೀನಿ, ಪೂರ್ತಿ ಇನ್ನೂ ತಿಳ್ಕೊಳ್ಳೋಕ್ಕೆ ನನಗಷ್ಟು ಆಗಿಲ್ಲ, ತಿಳ್ಕೊಳ್ತೇನೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ. ನಾನೀಗ ಸಿಂಪಲ್ಲಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದಷ್ಟೆ. ಈ ಥರ ಎಷ್ಟೆಲ್ಲ ಹೋರಾಟಗಳು ಮಾಡ್ತಾ ಇದ್ದೀವಿ, ಎಷ್ಟೆಲ್ಲ ದೃಢವಾಗಿ ನಿಂತಿದ್ದೀವಿ, ಎಲ್ಲರನ್ನೂ ಇದು ಮಾಡಿಕೊಂಡು ಎಲ್ಲ. ಆದರೆ ನಮ್ಮ ಗೌರ್ಮೆಂಟ್ ನೋಡಿ, ನಮ್ಮ ಸರ್ಕಾರ, ದೊಡ್ಡ ದೊಡ್ಡ ಅಧಿಕಾರಿಗಳು ಹೇಗೆಲ್ಲ ಆಲ್ರೆಡಿ ಕೇಸು ಹಳ್ಳ ಹಿಡ್ದು ಹೋಗಿದೆ, ಹಳ್ಳ ಹಿಡಿಸಿದ್ದಾರೆ. ಇನ್ನೂ ಉಳಿದಂಥ ಇದನ್ನು ಕೂಡ ಹಳ್ಳ ಹಿಡಿಸ್ಬಿಟ್ಟು ಮೂರು ಪಂಗನಾಮ ಹಾಕೋಣ ಅಂತ ರೆಡಿಯಾಗಿದ್ದಾರೆ. ಅದೆಲ್ಲ ನಡೆಯಲ್ಲ ಫ್ರೆಂಡ್ಸ್. ಸತ್ಯ ಕೈ ಮುಂದೆ ಕಣ್ಣು ಮುಂದೆನೇ ಇದೆ, ಎಲ್ಲ ಇದೆ. ಏನೇ ಆಗಲಿ ಎಂತೇ ಆಗಲಿ ನಮ್ಮ ಹೋರಾಟಗಳನ್ನ ನಾವು ಯಾವ್ಯಾವ ಥರದಲ್ಲಿ ಮುಂದುವರ್ಸೋಕ್ಕೆ ಆಗತ್ತೆ, ಕಂಟಿನ್ಯೂ ಮಾಡಲಿಕ್ಕಾಗತ್ತೆ, ಹಾಗೆಲ್ಲ ನಾವು ಕಂಟಿನ್ಯೂ ಮಾಡೋಣ. ಮೊನ್ನೆ ಸಂದೇಶ್ ಸರ್ ಕೂಡ ಒಂದು ವೀಡಿಯೋಗಳನ್ನ ಬಿಟ್ಟಿದ್ದಾರೆ ಸುಮಾರು, ಹಾಗೆ ಹೀಗೆ ಆ ಥರ. ಅವರಿಗೆ ಕೂಡ ಕೆಲವರೆಲ್ಲ ಫೋನ್ ಮಾಡಿ, ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ಒಂದೊಂದು ವೀಡಿಯೋ ಬಿಡುವಾಗ ಕೂಡ ಅವರು ಹಾಕುವಾಗಲೂ ಬೇರೆ ಬೇರೆ ಥರ ಮೆಸೇಜ್ಗಳು ಮಾಡೋದು, ಅವ್ರನ್ನ ಕೇಳೋದು, ಈಗೆಲ್ಲ ಈಗ ಯೂಟ್ಯೂಬರ್ಸ್ಗಳಿಗೆ, ಹೋರಾಟಕ್ಕೆ ನಿಂತವರಿಗೆ ಎಲ್ಲ ಈ ಜನಗಳು ಈ ಥರ ಎಲ್ಲ ಕಮೆಂಟ್ ಮಾಡೋದು, ಈ ಹೋರಾಟನ ಸ್ಟಾಪ್ ಮಾಡಿಸೋಕ್ಕೆ ನೋಡೋದು, ಇದೆಲ್ಲ ಮಾಡೋದ್ರ ಬದಲು ಅಷ್ಟೆಲ್ಲ ಡೌಟು, ಅಷ್ಟೆಲ್ಲ ಅನುಮಾನ ನಿಮಗೆ ಎಲ್ಲ ಇದ್ದು ನಿಮಗೆ ಕ್ಲಾರಿಟಿ ಎಲ್ಲ ಬೇಕು ಅಂದರೆ ಒಂದು ಕೆಲಸ ಮಾಡಿ. ಆ ಥರದವರೆಲ್ಲ ಏನೇನಕ್ಕೋ ನಮಗೆ ಗೌರ್ಮೆಂಟ್ ಮುಂದೆ ಅದು ಇದು ಅಂತ ಲೆಟರ್ನ ಇಡ್ತೀರಲ್ವ ನೀವು, ಅದೇ ಥರ ಇದಕ್ಕೂ ಕೂಡ ಒಂದು ಎಲ್ಲರೂ ಯಾರಿಗೆ ಡೌಟ್ ಇದೆ, ಏನು ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ ಅಂಥವರೆಲ್ಲ ಪ್ರತಿಯೊಬ್ಬರು ಒಂದೊಂದು ಲೆಟರು ಒಂದೊಂದು ಮೇಲ್ ಮಾಡಿಬಿಡಿ ಗೌರ್ಮೆಂಟಿಗೆ, ಆಯಿತಾ? ಆ ಯೂಟ್ಯೂಬರ್ಸ್ಗಳಾಗಲಿ ಮಾಧ್ಯಮದವರಾಗಲಿ ಎಲ್ಲ ಅವರಿಗೆ ಬ ಬಂದಂಥ ವಿಚಾರಗಳನ್ನ ಜನರ ಮುಂದೆ ಇಡ್ತಾ ಇರೋದಷ್ಟೇ. ಅದರಲ್ಲಿ ಬೇರೆ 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 ಮಾತುಗಳು ಬರ್ತಾ ಇದೆ, ಬೇರೆ ಬೇರೆ ಏನೆಲ್ಲ ಕೇಳಬೇಕು ಅಲ್ವಾ? ನೀವು ಕೇಳೋ ಪ್ರಶ್ನೆನ ನೀವು ಅಲ್ಲಿ ಕೇಳಿ, ನಿಮಗೆ ಆನ್ಸರ್ ಸಿಗುತ್ತಾ? ಈ ಹೋರಾಟಕ್ಕೊಂದು ಅರ್ಥ ಸಿಗುತ್ತಾ ನೋಡೋಣ. ಎಲ್ಲರೂ ಪ್ರಯತ್ನ ಪಡಬೇಕಲ್ವಾ? ಎರಡು ಕೈ ಸೇರಿದ್ರೆ ಅಲ್ವಾ ಚಪ್ಪಾಳೆ ಆಗೋದು.
ಎನಿವೆ ಫ್ರೆಂಡ್ಸ್, ನಮ್ಮ ಜನ ಕ್ವಶನನ್ನು ಎಲ್ಲೆಲ್ಲಿ ಬೇಕೋ, ಯಾವ್ಯಾವ ಜಾಗದಲ್ಲಿ ಬೇಕೋ, ಹೇಗೆ ಬೇಕೋ ಹಾಗೆಲ್ಲ ಬಡ್ಕೊತಾರೆ. ಆದರೆ ಎಲ್ಲಿ ಕೇಳಬೇಕು, ಯಾರನ್ನು ಕೇಳಬೇಕು, ಹೇಗೆ ಕೇಳಬೇಕು ಅನ್ನೋದೇ ಮರ್ತು ಮರ್ತೋಗಿಲ್ಲ, ಮರ್ತೋಗಿದೆ ಅನ್ನೋ ಥರ ನಟನೆ ಮಾಡ್ತಾರೆ ಅಷ್ಟೇ, ಬೇರೇನಿಲ್ಲ. ಮರ್ತೋಗ್ಬಿಟ್ಟಿದ್ದೀವಿ ಅಂತ ಆ್ಯಕ್ಟ್ ಮಾಡೋದು, ಏನು ಮರ್ತಿಲ್ಲ <laughs> ಹಾಗೆ. ಓಕೆ ಫ್ರೆಂಡ್ಸ್, ನನಗೆ ಇನ್ನು ಏನೆಲ್ಲ ಬೇಜಾನ್ ಕೆಲಸಗಳಿದೆ ಎಲ್ಲ ಮಾಡ್ಕೊಳ್ತೇನೆ. ಇವತ್ತು ಒಂದು ಸಿಂಪಲಾಗಿ ನಿಮ್ಮ ಮುಂದೆ ಒಂದು ವಿಡಿಯೋ ಹಾಕೋಣ ಅಂತ ಹೇಳಿಬಿಟ್ಟು ನಿಮ್ಮ ಮುಂದೆ ಇವತ್ತು ಈ ಲಾಗಲ್ಲಿ ಬಂದೆ. ನಾಳೆ ನಾನೊಂದು ಹೊಸ ವಿಚಾರಗಳು, ಆ ಹೊಸ ವಿಚಾರದ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಕಾರ್ಮಿಕರ ದಿನ ಇವತ್ತು ಕಾರ್ಮಿಕರ ದಿನದ ಶುಭಾಶಯಗಳು. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಸೌಜನ್ಯ ಹೋರಾಟಕ್ಕೆ ಏನಾದರೂ ಒಂದು ಆ ಭಗವಂತ ಒಂದು ಒಳ್ಳೆ ಸಂದೇಶನ ನಮಗೆ ಕಳಿಸ್ಲಿ, ಒಳ್ಳೆಯದಾಗೋ ಥರ ಭಗವಂತ ನಮಗೆ ಆಶೀರ್ವಾದ ಮಾಡಲಿ. ಸೌಜನ್ಯಳಿಗೆ ನ್ಯಾಯ ಸಿಗೋ ಥರ ಯಾವುದಾದ್ರೂ ದಾರಿನ ನಮಗೆ ತೋರಿಸ್ಲಿ ಭಗವಂತ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತೇನೆ ದೇವರಿಗೆ. ಮತ್ತು ಇವತ್ತಿಗೆ ಈ ನನ್ನ ಸಿಂಪಲ್ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲೋದ್ರಿ ಎಲ್ಲೋದ್ರಿ ಮೇಡಮ್, ಯಾಕೆ ಮೇಡಮ್ ಸೈಲೆಂಟ್ ಆದ್ರಿ ಅಂತ ನನ್ನ ಬಗ್ಗೆ ತುಂಬ ಕೇರ್ ಮಾಡಿದವರಿಗೆ, ಮೆಸೇಜ್ ಮಾಡಿದವರಿಗೆ ಎಲ್ಲರಿಗೂ ತುಂಬ thanks ಆಯಿತಾ. ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ. ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾನು ಡೈಲಿ ಹಾಕೋ ವೀಡಿಯೋಸದು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಆಯಿತಾ. ನಾನು ಹಾಕೋ ಎಲ್ಲ ವೀಡಿಯೋನು ನೀವು ನೋಡ್ಬೋದು. ಮತ್ತು ಹೊಸ ಹೊಸ ವಿಚಾರಗಳ ಜೊತೆ ನಿಮ್ಮ ಬಂದೆ ಡೈಲಿ ನಾನು ಬರೋಕ್ಕೆ ಇಷ್ಟಪಡ್ತೇನೆ. ನಾನು ಹಾಗೆ ಮಾಡಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹೀಗೆ ಇರಬೇಕು. ನೀವೆಲ್ಲ ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ಮುಂದೆನೂ ಕೈ ಬಿಡಲ್ಲ, ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ.
ಟಿಫನ್ಗೆ ವೆಯ್ಟಿಂಗ್, ಪ್ರಿಪೇರ್ ಮಾಡಬೇಕು. ಅದೇ ಹೇಳ್ದೆ ಅಲ್ಲ, ಇವತ್ತು ಏನೋ ಮನೆ ಹತ್ರ ಕೆಲಸ ನಡೀತಾ ಇದೆ, ಲೇಬರ್ಸ್ ಇದ್ದಾರೆ ಪಾಪ. ನನಗೆ ನಾನೇನೋ ಲೇಟಾದರೂ ಅಡ್ಜಸ್ಟ್ ಮಾಡ್ಕೊಳ್ತೇನೆ, ಪರವಾಗಿಲ್ಲ. ಮಾರ್ನಿಂಗ್ ಎಲ್ಲ ಒಂದು ಸ್ವಲ್ಪ ಮೊಳಕೆ ಕಾಳೆಲ್ಲ ತಿಂದಿರ್ತೇನೆ, ಸ್ವಲ್ಪ ವಾಕೆಲ್ಲ ಮುಗಿಸ್ಬಿಟ್ಟು ಬಂದು ನನಗೇನಷ್ಟು ಹಶ್ವು ಆಗಲ್ಲ. ಪಾಪ ಅವರು ಪಾಪ ಬೆಳಗ್ಗೆನೇ ಸಿಕ್ಸಿಗೆ ಬಂದುಬಿಟ್ಟು ವರ್ಕ್ ಮಾಡ್ತಿದ್ದಾರೆ, ಅವರಿಗೆ ಬೇಗ ಟಿಫನ್ ಎಲ್ಲ ಮಾಡಿ ಕೊಡ್ತೇನೆ friends. Okay, bye, take care. Justice for Soujanya. Thank you friends.